ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದಿನ ವಿಡಿಯೋದಲ್ಲಿ ನೀವು ಒಂದು ಮಹತ್ವದ ಮಾಹಿತಿಯನ್ನು ತಿಳಿದುಕೊಳ್ಳುವಿರಿ ಸ್ನೇಹಿತರೆ. ಅದೇನಂತಂದರೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಕೇಂದ್ರದಿಂದ ಕಾಲ ಕಾಲಕ್ಕೆ ಒಳ್ಳೆಯ ಸುದ್ದಿ ಕೂಡ ಬರ್ತಾ ಇದೆ. ಅದರಂತೆ ಈಗ ಇಂತಹ ಪರಿಸ್ಥಿತಿಯಲ್ಲಿ ಕೂಡ ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ದೊಡ್ಡ ಗುಡ್ ನ್ಯೂಸು ಕೂಡ ಸಿಗಲಿದೆ ಸ್ನೇಹಿತರೆ. ಅದಕ್ಕಾಗಿ ಲಕ್ಷಗಟ್ಟಲೆ ಕೇಂದ್ರ ಸರ್ಕಾರ ನೌಕರರು ಬಹಳ ದಿನಗಳಿಂದ ಕಾಯುತ್ತಿದ್ದರು. ಈ ಕಾಯುವಿಕೆಯು ಕೂಡ ಈಗ ಮುಗಿದಿದೆ. ಎಂಟನೇ ವೇತನ ಆಯೋಗವನ್ನು ಕೂಡ ಇದು ತರಲು ಮುಂದೆ ಬಂದಿದೆ ಸ್ನೇಹಿತರೆ. ಏನು ಇಷ್ಟು ದಿನ ಸರ್ಕಾರಿ ನೌಕರರ ಒಂದು ಏಳನೇ ವೇತನ ಜಾರಿಯಾದ ನಂತರ ಎಂಟನೇ ವೇತನ ಕೂಡ ಕಾಯುತ್ತಿದ್ದರು. ಈ ಆಯೋಗವು ಮುಗಿದ, ಈ ಟೈಮು ಕೂಡ ಮುಗಿದಿದೆ. ಈಗ ಈಗ ಎಂಟನೇ ವೇತನ ಆಯೋಗವನ್ನು ಕೂಡ ಜಾರಿಗೆ ತರಬೇಕು ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಬಹಳ ದಿನ ಬೇಡಿಕೆಯನ್ನು ಇತ್ತು. ಅದಕ್ಕೆ ಸಂಬಂಧಿಸಿದಂತೆ ದೊಡ್ಡ ಒಂದು ನೌಕರನ್ನು ಕೂಡ ಇವಾಗ ಹೊರ ಬರ್ತಾ ಇದೆ. ಇದರ ಬಗ್ಗೆ ಇನ್ನೂ ಒಂದು ಹೆಚ್ಚಿನ ಮಾಹಿತಿಯನ್ನು ಕೂಡ ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಇದನ್ನು ನೀವು ಮಿಸ್ ಮಾಡದೆ ಸಂಪೂರ್ಣ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಆದರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಆರಂಭದಲ್ಲಿ ಎಂಟನೇ ವೇತನ ಆಯೋಗದ ರಚನೆ ಸಂಬಂಧಿಸಿದಂತೆ ಶೀಘ್ರದಲ್ಲೇ ಕೇಂದ್ರ ಸರ್ಕಾರವು ಅಧಿಕೃತ ಅಧಿಸೂಚನೆಯನ್ನು ಕೂಡ ಒಂದು ಹೊರಡಿಸಬಹುದು ಎಂದು ಅಂದ ಅಂದಾಜಿಸಲಾಗಿದೆ ಸ್ನೇಹಿತರೆ. ಪ್ರಸ್ತುತ ಕೇಂದ್ರ ಸರ್ಕಾರ ವೇತನ ಮತ್ತು ತುಟ್ಟಿಭತ್ಯೆ ಆಧಾರದ ಮೇಲೆ ಹೆಚ್ಚಿಸಲಾಗಿದೆ ಎಂದು ನಾವು ನಿಮಗೆ ತಿಳಿಸೋಣ. ಏಳನೇ ವೇತನ ಆಯೋಗದ ಭತ್ಯೆಗಳನ್ನು ವರ್ಷಕ್ಕೆ ಎರಡು ಬಾರಿ ಕೂಡ ಹೆಚ್ಚಳ ಮಾಡಲಾಗುತ್ತದೆ. ಮೊದಲನೆಯದು ಕೂಡ ಏನು ಜನವರಿಗೆ ಬರುತ್ತೆ, ನೆಕ್ಸ್ಟು ಇನ್ನೊಂದು ಜುಲೈ ಕೂಡ ಒಂದು ವೇತನ ಆಯೋಗ ಕೂಡ ಜಾರಿಗೆ ತರಲಾಗುತ್ತೆ ಸ್ನೇಹಿತರೆ. ಅದಕ್ಕೆ ಸಂಬಂಧಿಸಿದಂತೆ ಈಗ ಸರ್ಕಾರ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಅಪ್ಡೇಟನ್ನು ಕೂಡ ಅದು ಕೊಡಲು ಮುಂದಾಗಿದೆ. ಜುಲೈ ತಿಂಗಳಲ್ಲಿ ಒಂದು ಜನವರಿ ಮತ್ತು ಒಂದು ಇನ್ನೊಂದು ಜುಲೈ ತಿಂಗಳ ಎರಡು ಇನ್ಕ್ರಿಮೆಂಟ್ ಕೂಡ ಭತ್ಯೆಯನ್ನು ಕೂಡ ಇಲ್ಲಿ ಹೆಚ್ಚಿಸಲಾಗುತ್ತದೆ. ಹಾಗಾದರೆ ಎಂಟನೇ ವೇತನ ಆಯೋಗವನ್ನು ಯಾವಾಗ ಜಾರಿಗೆ ತರಲಾಗುವುದು ಎಂದು ನಮಗೆ ತಿಳಿಸಲಾಗಿದೆ ಮತ್ತು ಸರ್ಕಾರ ಈ ಬಗ್ಗೆ ಯಾವ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ, ಈ ಎಲ್ಲ ವಿವರಗಳನ್ನು ಸಂಬಂಧಿಸಿದ ಕೂಡ ಇಲ್ಲಿ ಮಾಹಿತಿಯನ್ನು ಕೂಡ ನೀಡಲಾಗುವುದು ಸ್ನೇಹಿತರೆ. ಒಂದು ಏಳನೇ ವೇತನ ಆಯೋಗ ಮುಗಿದ ತಕ್ಷಣ ಸರ್ಕಾರಿ ನೌಕ ಕೂಡ ಇವಾಗ ಅದು ಯೋ ಐದು ಆರು ಏಳು ವರ್ಷಗಳ ಕಳೆದು ಹೋದರೂ ಕೂಡ ಇದು ಎಂಟನೇ ವೇತನಗಳು ಜಾರಿ ಆಗೋದಿಲ್ಲ. ಆದರೆ ಈಗ ಸರ್ಕಾರ ಆದಷ್ಟು ಬೇಗನೆ ಒಂದು ವೇತನ ಆಯೋಗವನ್ನು ಜಾರಿಗೆ ತರಲು ಮುಂದಾಗಿದೆ ಸ್ನೇಹಿತರೆ. ಆದಷ್ಟು ಬೇಗನೆ ಏಳನೇ ವೇತನ ಆಯೋಗದ ಮುಗಿದ ಕೂಡಲೇ ಎಂಟನೇ ವೇತನ ಆಯೋಗ ಜಾರಿಗೆ ತರುವುದಾಗಿ ಸರ್ಕಾರ ತಿಳಿಸಿದೆ. ಇದರ ಕ್ರಮ ಕೂಡ ಕೈಗೊಳ್ತಾ ಇದೆ ನೋಡಿ. ಎಂಟನೇ ವೇತನ ಆಯೋಗ ಎಂಟನೇ ವೇತನ ಆಯೋಗವನ್ನು ಜಾರಿಗೆ ತರಲು ಕೇಂದ್ರ ಸರ್ಕಾರ ಸಂಘದಿಂದ ಬೇಡಿಕೆ ಇದೆ. ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಹೊಸ ವೇತನ ಆಯೋಗ ರಚನೆ ಆಗುತ್ತದೆ ಎಂದು ಹೇಳೋಣ. ಪ್ರಸ್ತುತ ಕೇಂದ್ರ ನೌಕರರು ಮತ್ತು ಪಿಂಚಣಿದಾರರ ಪಿಂಚಣಿ ಮತ್ತು ವೇತನ ಏಳನೇ ವೇತನವನ್ನು ಆಧರಿಸಿದೆ.
ಹಾಗೂ ಕಮಿಷನ್ ತುಟ್ಟಿ ಭತ್ಯೆ ಕೂಡ ಇಲ್ಲಿ ಹೆಚ್ಚಿಸಲಾಗಿದೆ ಸ್ನೇಹಿತರೆ. ಇದು ಪ್ರತಿ ಹಂತದಲ್ಲೂ ಕೂಡ ಒಂದು ಬದಲಾವಣೆಯನ್ನು ತರುತ್ತದೆ. ಅದೇ ರೀತಿ ತುಟ್ಟಿ ಭತ್ಯೆ ಹೆಚ್ಚಿಸಲಾಗಿದೆ ಮತ್ತು ಪರಿಸ್ಥಿತಿ ಎಂಟನೇ ಆಯೋಗ ನಂತರ ಎಂಟನೇ ವೇತನ ಆಯೋಗವನ್ನು ಕೂಡ ಜಾರಿಗೆ ತರಲಾಗಿದೆ. ಈ ಸರ್ಕಾರಕ್ಕೆ ಹೆಚ್ಚುವರಿ ಕೂಡ ಹೊರೆ ಕೂಡ ಗಣನೀಯ ಆಗುತ್ತದೆ. ಕೇಂದ್ರ ನೌಕರರು ಮತ್ತು ಪಿಂಚಣಿದಾರರಿಗೆ ಎಂಟನೇ ವೇತನ ಆಯೋಗದ ಜಾರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಸ್ನೇಹಿತರೆ. ನಿಮಗೆ ತಿಳಿದಿರುವಂತೆ ಏಳನೇ ವೇತನ ಆಯೋಗದ ರಚನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರಂಭವಾಯಿತು. ನಂತರ ಏಳನೇ ವೇತನ ಆಯೋಗ ಶಿಫಾರಸು ಕೂಡ ಎರಡು ಸಾವಿರದ ಹದಿನಾರರಲ್ಲಿ ಪೂರ್ಣವಾಗಿ ಇದು ಒಂದು ಜಾರಿಗೆ ಬಂದಿತು. ಎರಡು ಸಾವಿರದ ಹದಿನಾರರಲ್ಲಿ ಏಳನೇ ವೇತನ ಸಂಪೂರ್ಣ ಸರ್ಕಾರಿ ನೌಕರರ ಸೌಲಭ್ಯವನ್ನು ಕೂಡ ಪಡೆದುಕೊಂಡರು. ಅದರಂತೆ ಇವಾಗ ಆಲ್ರೆಡಿ ಐದು ಏಳು ಸುಮಾರು ಏಳನೇ ವೇತನ ಮುಗಿದು ಯು ಆರು ಏಳು ವರ್ಷಗಳಾಯಿತು. ಆದಷ್ಟು ಇದರ ಬಗ್ಗೆ ಒಂದು ಕ್ರಮವನ್ನು ಕೈಗೊಳ್ಳಲು ಸರ್ಕಾರ ಮುಂದಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಂಟನೇ ವೇತನ ಆಯೋಗದ ರಚನೆ ಆದರೆ ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಎಂಟನೇ ವೇತನ ಆಯೋಗವನ್ನು ಕೂಡ ಸಂಪೂರ್ಣವಾಗಿ ಜಾರಿಗೆ ತರಬಹುದು ಎಂದು ಅಂದಾಜಿಸಲಾಗಿದೆ ಸ್ನೇಹಿತರೆ. ಅದಕ್ಕೆ ಇದರ ಇಲ್ಲಿಯವರೆಗೆ ಈ ಬಗ್ಗೆ ಸರ್ಕಾರದಿಂದ ಯಾವುದೇ ಅಧಿಕೃತ ದೃಢೀಕರಣ ನೀಡಿಲ್ಲವಾಗಿದ್ದರೂ ಇಂಥ ಪರಿಸ್ಥಿತಿ ಲಕ್ಷಾಂತರ ನೌಕರರು, ಪಿಂಚಣಿದಾರರು ಬಹಳ ದಿನಗಳಿಂದ ಕಾಯುತ್ತಿರುತ್ತಾರೆ. ಇದಕ್ಕೆ ಒಂದು ಅಪ್ಡೇಟನ್ನು ಕೂಡ ಕೆಲವು ಮಾಧ್ಯಮಗಳು ಕೂಡ ತಿಳಿಸಿದ್ದಾರೆ. ಈ ಎಂಟನೇ ವೇತನ ಆಯೋಗದ ರಚನೆ ಸರ್ಕಾರ ಕ್ರಮಗಳನ್ನು ಯಾವ ರೀತಿ ಕೈಗೊಳ್ಳುತ್ತೆ ಮತ್ತು ಆದಷ್ಟು ಬೇಗನೆ ಏಳನೇ ಏಳನೇ ವೇತನ ಜಾರಿಗೆ ತನ್ ತಂದ ತರಹ ಅದೇ ರೀತಿ ಮುಂದೆ ಕೂಡ ಎಂಟನೇ ವೇತನ ಆಯೋಗವನ್ನು ಜಾರಿಗೆ ತರಲಿ ಎಂಬುದು ಎಲ್ಲ ಸರ್ಕಾರಿ ನೌಕರರ ಒಂದು ಉದ್ದೇಶವಾಗಿದೆ ಮತ್ತು ಆಶಯ ಕೂಡ ಆಗಿದೆ ಸ್ನೇಹಿತರೆ. ಈ ವಿಡಿಯೋ ನೋಡಿದ ಎಲ್ಲ ನನ್ನ ಸ್ನೇಹಿತರಿಗೂ ವಂದನೆಗಳು.